ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ವಾರ ಮನೆಯಿಂದ ಹೊರಗೋಗಲು ಈಗಾಗಲೇ ನಾಮಿನೇಷನ್ ಪ್ರಕ್ರಿಯೆ ನಡೆದಿದೆ. ಯಾರೆಲ್ಲ ನಾಮಿನೇಷನ್ ಆಗಿದ್ದಾರೆ, ಯಾರು ಅತಿ ಹೆಚ್ಚು ವೋಟ್ ಪಡ್ಕೊಂಡು ಯಾವ ಸ್ಥಾನದಲ್ಲಿದ್ದಾರೆ ಅಂತ ನೋಡೋಣ ಬನ್ನಿ. ವೋಟಿಂಗ್ ಪೋಲ್ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ವಿಡಿಯೋಗಳಿಗಾಗಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಿಗ್ ಬಾಸ್ 11ರ ಈ ವಾರದ ಎಲಿಮಿನೇಷನ್ಗೆ ನಾಮಿನೇಷನ್ ಪ್ರಕ್ರಿಯೆ ಮುಕ್ತಾಯವಾಗಿದೆ. ಅಷ್ಟೇ ಅಲ್ಲದೆ ಈ ವಾರ ಬಿಗ್ ಬಾಸ್ ಸಾಮ್ರಾಜ್ಯದ ರಾಜನಾಗಿರುವಂತಹ ಮಂಜು ಅವರ ಮುಂದೆ ಈ ನಾಮಿನೇಷನ್ ಪ್ರಕ್ರಿಯೆ ನಡೆದಿದೆ. ತುಂಬ ಜನಕ್ಕೆ ಅಸಮಾಧಾನ ಕೂಡ ಇದೆ ಈ ರಾಜನ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ. ಅಷ್ಟೇ ಅಲ್ಲದೆ ಕಳೆದ ವಾರ ಧರ್ಮ ಕೀರ್ತಿರಾಜ್ ಅವರು ಬಿಗ್ ಬಾಸ್ ಆಟದಿಂದ ಔಟ್ ಆಗಿದ್ದು, ಈ ವಾರ ಯಾರು ಹೊರಗೆ ಹೋಗ್ತಾರೆ ಎಂಬುದು ಕೌತುಕ ಮೂಡಿದೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಬೇರೆ ಎಲ್ಲ ವಾರಗಳಿಗಿಂತ ಈ ವಾರ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅಂತಲೇ ಹೇಳ್ಬೋದು. ದೊಡ್ಡ ಮನೆಯಲ್ಲಿ ಈಗ ಉಗ್ರ ಮಂಜು ಅವರು ಕ್ಯಾಪ್ಟನ್ ಆಗಿದ್ದು, ಅವರು ಈ ವಾರ ಬಿಗ್ ಬಾಸ್ ಸಾಮ್ರಾಜ್ಯದ ರಾಜನಾಗಿದ್ದಾರೆ. ಮೋಕ್ಷಿತ ಪೈ ಅವರು ಕೂಡ ಈ ವಾರ ಯುವರಾಣಿ ಪಟ್ಟವನ್ನು ಏರಿದ್ದಾರೆ. ಈ ನಡುವೆ ನಾಮಿನೇಷನ್ ಪ್ರಕ್ರಿಯೆ ಕೂಡ ನಡೆದಿದೆ. 7 ಜನ ಸ್ಪರ್ಧಿಗಳು ನಾಮಿನೇಟ್ ಆಗಿದ್ದಾರೆ. ಅವರ ಪೈಕಿ ಯಾರು ಎಲಿಮಿನೇಟ್ ಆಗುತ್ತಾರೆ ಎಂಬುದು ಜನರು ತುಂಬಾ ಕುತೂಹಲ ಮೂಡಿದೆ ಅಂತಾನೆ ಹೇಳ್ಬೋದು. ಯಾರು ಅತಿ ಹೆಚ್ಚು ಓಟು ಪಡ್ಕೊಂಡು ಯಾವ ಸ್ಥಾನದಲ್ಲಿದ್ದಾರೆ? ಹೌದು, ಈ ವಾರ ಒಟ್ಟು 7 ಜನ ನಾಮಿನೇಟ್ ಆಗಿದ್ದಾರೆ. ಅವರಲ್ಲಿ ಶೋಭಾ ಶೆಟ್ಟಿ, ಗೋಲ್ಡ್ ಸುರೇಶ್, ಶಿಶಿರ್, ಭವ್ಯಗೌಡ, ಐಶ್ವರ್ಯ, ಚೈತ್ರ ಕುಂದಾಪುರ್ ಹಾಗೂ ತ್ರಿವಿಕ್ರಮ್, ಈ 7 ಜನ ನಾಮಿನೇಟ್ ಆಗಿದ್ದಾರೆ. ತಮ್ಮ ಇಷ್ಟವಾದ ಕಂಟೆಸ್ಟೆಂಟ್ಗಳನ್ನು ಸೇವ್ ಮಾಡಲು ಈಗಾಗಲೇ ವೋಟಿಂಗ್ ಲೈನ್ ಕೂಡ ಆನ್ ಆಗಿದೆ. ಇದು ಬಂದು ಶುಕ್ರವಾರ ರಾತ್ರಿ 11:30 ಮಟ್ಟ ಈ ವೋಟಿಂಗ್ ಲೈನ್ ಓಪನ್ ಇರುತ್ತೆ. ಬುಧವಾರ ಹಾಗೂ ಗುರುವಾರ ಯಾರಪ್ಪ ಅತಿ ಹೆಚ್ಚು ವೋಟ್ ಪಡ್ಕೊಂಡಿದ್ದಾರೆ ಅಂತಂದ್ರೆ ಅದು ಬಂದು ಶಿಶಿರ್ ಅವರು. ಹೌದು, ಶಿಶಿರ್ ಅವರು ಭಾಳ ದಿನಗಳ ನಂತರ ನಾಮಿನೇಷನ್ ಪ್ರಕ್ರಿಯೆಗೆ, ಎಲಿಮಿನೇಷನ್ ಪ್ರಕ್ರಿಯೆಗೆ ನಾಮಿನೇಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಇವ್ರ ಫ್ಯಾನ್ಸಿಗಳು ಒಂಥರ ಭಯನೇ ಇದೆ ಅಂತ ಹೇಳ್ಬೋದು. ಕಳೆದ ವಾರ ಸುದೀಪ್ ಅವರ ಒಂದು ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಕೆಂಪೇಗೌಡದ ಎಕ್ಸಾಂಪಲ್ ಕೊಟ್ಟಿರೋದು ನೀವೆಲ್ಲ ನೋಡಿರ್ಬೋದು. ಅದೇ ರೀತಿ ಇವ್ರ ಫ್ಯಾನ್ಸಿಗಂತೂ ಒಂಥರ ಭಯ ಇದೆ, ಇವ್ರು ಎಲ್ಲಿ ಹೋಗ್ಬೋದು, ಹೋಗೋದಿಲ್ಲ, ಕಮ್ಮಿ ಓಟ್ ಬಂದು ಎಲ್ಲಿ ಇವ್ರು ಹೊರಗಡೆ ಹೋಗ್ಬೋದು ಅನ್ನೋ ಭಯ ಶಿಶಿರ್ ಫ್ಯಾನ್ಸಿಗೆ ತುಂಬಾ ಇದೆ. ಅದಕ್ಕೆ ಇವರು ತುಂಬಾ ಈ ಸಲ ತುಂಬಾ ಚೆನ್ನಾಗಿ ಓಟ್ ಬಿದ್ದಿದೆ ಅಂತಲೇ ಹೇಳ್ಬೋದು. ಆದರೂ ಸುದೀಪ್ ಅವ್ರ ಮಾತನ್ನ ಸ್ವಲ್ಪ ತಲೆ ಇಟ್ಕೊಬೇಕಂತ ಹೇಳ್ತೀನಿ. ನೆಕ್ಸ್ಟ್ ಯಾರಿಗಪ್ಪ ಸೆಕೆಂಡ್ ಯಾರಿಗೆ ಎಷ್ಟು ಓಟ್ ಬಿದ್ದಿದೆ ಅಂತಂದರೆ ಗುರುವಾರ ಬುಧವಾರ ಸಂಚಿಕೆಯಲ್ಲಿ ಅದು ಬಂದು ಶೋಭಾ ಶೆಟ್ಟಿ ಅವರು. ಹೌದು, ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಎಂಟ್ರಿ ಕೊಟ್ಟಿರೋ ಶೋಭಾ ಶೆಟ್ಟಿಗೆ ಏನು ಕಡಿಮೆ ಫ್ಯಾನ್ಸ್ ಇಲ್ಲ, ಅವ್ರಿಗೂ ತುಂಬ ಜನ ಫ್ಯಾನ್ಸ್ ಇದ್ದಾರೆ ಹೊರಗಡೆ. ಇವ್ರು ಬಿಗ್ ಬಾಸ್ ತೆಲುಗುನಲ್ಲಿ ಟಾಪ್ 5 ತನಕ ಹೋಗಿ ವಾಪಸ್ ಬಂದಿರೋರು. ವೈಲ್ಡ್ ಕಾರ್ಡ್ ಎಂಟ್ರಿ ಕೊಟ್ಟಾಗ ಇವ್ರು ತುಂಬಾ ಆಕ್ಟಿವ್ ಆಗಿದ್ರು. ಯಾಕೋ ಈ ವಾರ ತುಂಬ ಸ್ವಲ್ಪ ಕಳೆದೋಗಿದ್ದಾರೆ ಅಂತಲೇ ಹೇಳ್ಬೋದು. ಸುದೀಪ್ ಅವ್ರು ಬಂದು ಇದ್ರ ಬಗ್ಗೆ ಎಚ್ಚರಿಕೆ ಕೊಟ್ಟರು ಕೊಟ್ಬೋದು ಇವರಿಗೆ. ಬುಧವಾರ ಹಾಗೂ ಗುರುವಾರ ವೋಟಿಂಗ್ ಲೈನ್ ಪ್ರಕಾರ ಇವರು ಸೆಕೆಂಡ್ ಸ್ಥಾನದಲ್ಲಿದ್ದಾರೆ. ಥರ್ಡ್ ಸ್ಥಾನದಲ್ಲಿ ಬಂದು ಅದು ಬಂದು ತ್ರಿವಿಕ್ರಮ್ ಅವರು. ತ್ರಿವಿಕ್ರಮ್ ಅಂತೂ ಈ ವಾರ ತುಂಬಾ ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂತ ಹೇಳ್ಬೋದು. ಈ ವಾರ ಅಲ್ಲ, ಅವ್ರು ಪ್ರತಿ ವಾರ ತುಂಬಾ ಚೆನ್ನಾಗಿ ಆಡ್ತಾರೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ತ್ರಿವಿಕ್ರಮ್ ಅವರು ಈ ಸಲ ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ತುಂಬಾ ಹೈ ವೋಲ್ಟೇಜ್ ಇತ್ತಂತಲೇ ಹೇಳ್ಬೋದು. ಇವ್ರದ್ದು ಹೇಳ್ತಾರೆ ನಾಗರವಾಗಿರ್ಬೋದು, ಗೋಮುಖ ವ್ಯಾಘ್ರ ಆಗಿರ್ಬೋದು, ಇವ್ರದ್ದು ಹೈ ವೋಲ್ಟೇಜ್ ಇತ್ತು. ಇವ್ರು ಯಾಕೆ ಥರ್ಡ್ ಸ್ಥಾನದಲ್ಲಿ ವೋಟಿಂಗ್ ಲೈನ್ ಪ್ರಕಾರ ಮೂರನೇ ಸ್ಥಾನದಲ್ಲಿ ಇದ್ದಾರೆ ಅಂತಂದರೆ, ಇವರು ಫ್ಯಾನ್ಸ್ ಏನು ಅಂದ್ಕೊಂಡ್ಬಿಟ್ಟಿದ್ದಾರೆ ಗೊತ್ತಾ, ತುಂಬ ಜನ ಏನು ಅಂದ್ಕೊಂಡ್ಬಿಟ್ಟಿದ್ದಾರೆ ಗೊತ್ತಾ, ಇವರು ತ್ರಿವಿಕ್ರಮ್ ಸೇಫ್ ಆಗ್ತಾರೆ ಬಿಡು, ಇವ್ರು ತುಂಬ ಜನ ಫ್ಯಾನ್ಸ್ ಇದ್ದಾರೆ ಬಿಡು ಅಂದ್ಕೊಂಡೆ ಇವರಿಗೆ ಬುಧವಾರ ಗುರುವಾರದ ಪ್ರಕಾರ ಇವರು ಥರ್ಡ್ ಸ್ಥಾನದಲ್ಲಿದ್ದಾರೆ ವೋಟಿಂಗ್ ಲೈನ್ ಪ್ರಕಾರ. ಇನ್ನೂ ಟೈಮ್ ಇದೆ, ಹೋಗಿ ಯಾರ್ಯಾರು ವೋಟ್ ಹಾಕ್ಬೇಕು ಅಂದ್ಕೊಂಡು ತ್ರಿವಿಕ್ರಮ್ ಅವರಿಗೆ ಹೋಗಿ ನೀವು ವೋಟ್ ಹಾಕ್ಬೋದು. ನೆಕ್ಸ್ಟ್ ಬಂದು ಭವೇಗೌಡ. ಹೌದು, ವೋಟಿಂಗ್ ಲೈನ್ ಪ್ರಕಾರ ಭವೇಗೌಡ ಅವರು 4ನೇ ಸ್ಥಾನದಲ್ಲಿದ್ದಾರೆ. ಇವರು ಈ ವಾರ ತುಂಬ ಚೆನ್ನಾಗಿ ಆಡ್ತಿದ್ರಂತ. ಹೋದ ವಾರ ಕ್ಯಾಪ್ಟನ್ ಆಗಿದ್ರು, ಇವ್ರು ಕ್ಯಾಪ್ಟನ್ ಆಗಿದ್ರು. ಇವ್ರಿಗೆ ಒಂಥರ ಬೇಜಾರಿದೆ, ಯಾಕಂದರೆ ಕ್ಯಾಪ್ಟನ್ ಸಿಗಬೇಕಾದ ಅಧಿಕಾರನಿಗೆ ಸಿಕ್ಕಿಲ್ಲ ಅನ್ನೋದು ಇವ್ರಿಗೆ ಬೇಜಾರಿದೆ ಅಂತಲೇ ಹೇಳ್ಬೋದು. ಇವ್ರು ಚೆನ್ನಾಗಿ ಆಟ ಆಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನೊಂದು ಸ್ವಲ್ಪ ಚೆನ್ನಾಗಿ ಆಟ ಆಡಿದ್ರೆ ಟಾಪ್ ಫೈನಲ್ ಬರ್ತಾರೆ, ಟಾಪ್ 3ನಲ್ಲೂ ಬರ್ಬೋದು, ಟಾಪ್ 2ನಲ್ಲಿ ಬರ್ತಾರೆ. ಸ್ವಲ್ಪ ಅವರು ಆಟದಲ್ಲಿ ಒಂದು ಸ್ವಲ್ಪ ಸ್ಪೀಡ್ ಬೇಕಂತ ಅನಿಸುತ್ತೆ ಅಷ್ಟೇ ನನಗೆ. ಅಷ್ಟೇ ಅಲ್ಲದೆ ಇವ್ರು ಗೀತಾ ಅಂತ ಸೂಪರ್ ಹಿಟ್ ಸೀರಿಯಲ್ ಕೂಡ ಕೊಟ್ಟಿದ್ದಾರೆ. ಇವ್ರು ತುಂಬ ಜನ ಫ್ಯಾನ್ಸ್ ಇದ್ದಾರೆ ಅಂತಲೇ ಹೇಳ್ಬೋದು. ಇವರು ಬುಧವಾರ ಹಾಗೂ ಗುರುವಾರ ವೋಟಿಂಗ್ ಲೈನ್ ಪ್ರಕಾರ ಇವರು 4ನೇ ಸ್ಥಾನದಲ್ಲಿದ್ದಾರೆ. 5ನೇ ಸ್ಥಾನದಲ್ಲಿ ಬಂದು ರಜತ್ ಅವರು ಇದ್ದಾರೆ. ಹೌದು, ರಜತ್ ಅವರು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಎಂಟ್ರಿ ಕೊಟ್ಟರು. ಕಳೆದ ವಾರ ಇವರು ತುಂಬಾ ನೆಗೆಟಿವ್ ಆಗಿ ಬಂದಿತ್ತು. ಆದರೆ ಈ ವಾರ ಒಂದು ಸ್ವಲ್ಪ ಇವರು ಬಾಸ್ ಬಾಸ್ ಅನ್ನೋ ರೀತಿ ಆಗಿರ್ಬೋದು, ಇವ್ರು ಕೊಡೋ ಕೌಂಟ್ರಿಗಾಗಿರ್ಬೋದು, ಇವಾಗ ಇವರಿಗೂ ಫ್ಯಾನ್ಸ್ ಕೂಡ ಹೆಚ್ಚಾಗ್ತಿದ್ದಾರೆ ಅಂತಲೇ ಹೇಳ್ಬೋದು. ಹೋದ ವಾರ ಕಂಪೇರ್ ಮಾಡಿದ್ರೆ ತುಂಬ ನೆಗೆಟಿವ್ ಆಗಿದ್ದರು, ಈ ವಾರ ಇವ್ರು ಸ್ವಲ್ಪ ಪಾಸಿಟಿವ್ ಆಗಿ ಬರ್ತಿದೆ ಅಂತಲೇ ಹೇಳ್ಬೋದು. ಇವರು ಬುಧವಾರ ಹಾಗೂ ಗುರುವಾರದ ವೋಟಿಂಗ್ ಲೈನ್ ಪ್ರಕಾರ ಇವರು 5ನೇ ಸ್ಥಾನದಲ್ಲಿದ್ದಾರೆ. 6ನೇ ಸ್ಥಾನದಲ್ಲಿ ಬಂದು ಗೋಲ್ಡ್ ಸುರೇಶ್ ಅವರು ಇದ್ದಾರೆ. ಹೌದು, ಗೋಲ್ಡ್ ಸುರೇಶ್ ಅವರು ಇತ್ತೀಚೆಗೆ ಯಾಕೋ ಹೋದ ವಾರ ನೋಡ್ಬೋದು, ಅವರು ಉಗ್ರ ರೂಪ ನಾನು ಮನೆಗೆ ಹೋಗ್ತೀನಿ ಮನೆಗೆ ಹೋಗ್ತೀನಿ ಅಂತ ಕುಂತಿದ್ರು. ಅವಾಗಿಂದ ಇವ್ರು ಯಾಕೋ ಸ್ವಲ್ಪ ಡಲ್ ಆಗಿದ್ದಾರೆ ಅಂತಲೇ ಹೇಳ್ಬೋದು ಸುರೇಶ್ ಅವರು, ಗೋಲ್ಡ್ ಸುರೇಶ್ ಅವರು. ಇವಾಗಾದ್ರೂ ಅವ್ರು ಎಚ್ಚೆತ್ಕೊಬೇಕು. ಈ ವಾರ ಸ್ವಲ್ಪ ಪರವಾಗಿಲ್ಲ. ಈ ವಾರ ರಾಜರ ಮತ್ತು ರಾಣಿಯ ಸಲಹೆಗಾರನಾಗಿ ಈ ವಾರ ಸ್ವಲ್ಪ ಆಕ್ಟಿವ್ ಆಗಿದ್ದಾರೆ ಅಂತ ಹೇಳ್ಬೋದು ಕಳೆದ ವಾರ ಕಂಪೇರ್ ಮಾಡಿದರೆ. ಇವರಿಗೆ ಗುರುವಾರ ಮತ್ತು ಬುಧವಾರದ ವೋಟಿಂಗ್ ಲೈನ್ ಪ್ರಕಾರ ಇವರು 6ನೇ ಸ್ಥಾನದಲ್ಲಿದ್ದಾರೆ. ಅದೇ ಲಾಸ್ಟ್ ಬಂದು ಚೈತ್ರ ಅವರು, ಇವರಿಗೆ ಅತಿ ಕಮ್ಮಿ ವೋಟ್ ಬಿದ್ದಿದೆ ಅಂತ ಹೇಳ್ಬೋದು ಬುಧವಾರ ಹಾಗೂ ಗುರುವಾರ ವೋಟಿಂಗ್ ಲೈನ್ ಪ್ರಕಾರ. ಅಷ್ಟೇ ಅಲ್ಲದೆ ಇವರು ಕಳೆದ ವಾರ ಬಾಟಮ್ 2ನಲ್ಲಿ ಸೇವ್ ಆದರು. ಈ ವಾರ ಇವರು ಹೋಗ್ತಾರಾ ಇಲ್ವಾ ಅಂತ ಕಾದು ನೋಡಬೇಕು. ಅಷ್ಟೇ ಅಲ್ಲದೆ ಈ ವಾರ ಇವ್ರದ್ದು ಎಲಿಮಿನೇಷನ್ ಪ್ರಕ್ರಿಯೆ ಅಂತೂ ತುಂಬಾ ಮಜವಾಗಿತ್ತು ಅಂತಲೇ ಹೇಳ್ಬೋದು. ಚೈತ್ರ ಹಾಗೂ ಶೋಭಾ ಶೆಟ್ಟಿ ಅವರಿಗೆ ಮಂಜಣ್ಣ ತೀರ್ಮಾನದ ಬಗ್ಗೆ ತುಂಬಾ ಅಸಮಾಧಾನ ಇದೆ ಅಂತಲೇ ಹೇಳ್ಬೋದು. ನೀವು ಯಾರಿಗೆ ಓಟ್ ಹಾಕ್ತೀರಾ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ನಿಮಗೆ ಈ ವಾರ ಯಾರು ಹೊರಗಡೆ ಹೋಗಬೇಕು, ಯಾರು ಸೇವ್ ಆಗಬೇಕು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟದಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ನ. ಬಾಯ್.